ಹುಬ್ಬಳ್ಳಿ ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ಕನ್ನಡಪರ ಸಂಘಟನೆಗಳು ಕರೆ ನೀಡಿದ ಹಿನ್ನೆಲೆ ಕರ್ನಾಟಕ ಬಂದ್ ವಿರೋಧಿಸಿ ಗುಲಾಬಿ ಹೂ ನೀಡಿದ ಕರ್ನಾಟಕ ಬಂದ್ ವಿರೋಧ. ಉತ್ತರ ಕರ್ನಾಟಕ ಆಟೋ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ಚಾಲಕರ ಸಂಘ ವಿರೋಧ. ಕರ್ನಾಟಕ ಬಂದ್ ವೈಯಕ್ತಿಕ ಆಗಿದೆ. ಬೆಂಗಳೂರಿನಲ್ಲಿ ಕುಳಿತುಕೊಂಡು ಕರ್ನಾಟಕ ಬಂದ್ ಸರಿಯಲ್ಲ. ವ್ಯಾಪಾರಸ್ಥರಿಗೆ ಗುಲಾಬಿ ಕೊಟ್ಟು ಬಂದ್ ಮಾಡದಂತೆ ಮನವಿ.
ಬಂದಿಲ್ಲ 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 ಬಂದಿಲ್ಲ. ಹೋರಾಟಗಾರರ ವಿಶ್ವಾಸಕ್ಕೆ ತಗೊಳ್ಳೋದು ವಾಟರ್ ನಾಗರಾಜ್ ಅವರಿಗೆ. ಹೋರಾಟ ವಿಶ್ವಾಸಕ್ಕೆ ತಗೊಳ್ಳೋದು ವಾಟರ್ ನಾಗರಾಜ್ ಅವರಿಗೆ. ಹೋರಾಟಗಾರರ ವಿಶ್ವಾಸಕ್ಕೆ ತಗೊಳ್ಳೋದು ವಾಟರ್ ನಾಗರಾಜ್ ಅವರಿಗೆ. ಉತ್ತರ ಕರ್ನಾಟಕ ಕಡೆಗಣಿಸುವ ಹೋರಾಟಗಾರರಿಗೆ, ಅಲ್ತಾ ಇದ್ರೋನೆ ಬರ್ತಾ ಇರುವ ಬೆಂಗಳೂರು ಹೋರಾಟಗಾರರಿಗೆ, ಅಲ್ತಾ ಇದ್ರೋನ್ ತೋರಿಸ್ತಾ ಇರುವ ಹೋರಾಟಗಾರರಿಗೆ, ಕಳಸಾ ಬಂಡೂರಿ ವಿಷಯ ಎತ್ತಲಾರದ ಹೋರಾಟಗಾರರಿಗೆ, ಹೋರಾಟಗಾರ ಬಂದಿಲ್ಲ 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 ಬಂದಿಲ್ಲ. ಹೋರಾಟಗಾರರ ವಿಶ್ವಾಸಕ್ಕೆ ತಗೊಳ್ಳೋದು ವಾಟರ್ ನಾಗರಾಜ್ ಅವರಿಗೆ. ಹೋರಾಟ ವಿಶ್ವಾಸಕ್ಕೆ ತಗೊಳ್ಳೋದು ವಾಟರ್ ನಾಗರಾಜ್ ಅವರಿಗೆ. ಹೋರಾಟಗಾರರ ವಿಶ್ವಾಸಕ್ಕೆ ತಗೊಳ್ಳೋದು ವಾಟರ್ ನಾಗರಾಜ್ ಅವರಿಗೆ. ಉತ್ತರ ಕರ್ನಾಟಕ ಕಡೆಗಣಿಸುವ ಹೋರಾಟಗಾರರಿಗೆ, ಅಲ್ತಾ ಇದ್ರೋನೆ ಬರ್ತಾ ಇರುವ ಬೆಂಗಳೂರು ಹೋರಾಟಗಾರರಿಗೆ, ಅಲ್ತಾ ಇದ್ರೋನ್ ತೋರಿಸ್ತಾ ಇರುವ ಹೋರಾಟಗಾರರಿಗೆ, ಕಳಸಾ ಬಂಡೂರಿ ವಿಷಯ ಎತ್ತಲಾರದ ಹೋರಾಟಗಾರರಿಗೆ, ಹೋರಾಟಗಾರ ಬಂದಿಲ್ಲ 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 ಬಂದಿಲ್ಲ.
ತಗೋ ನೋಡ್ರಮ್ಮ ಹೂವು.
ಕರ್ನಾಟಕ ಬಂದಿಲ್ಲ ಇವತ್ತ.
ತಗೋ ತಗೋ ತಗೋ.
ನಿಮ್ ಜೊತೆ ನಾವು ಯಾವುದೇ ರೀತಿ ಬಂದಿಲ್ಲ. ಬೆಂಗಳೂರವರು ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿಲ್ಲ. ಹಂಗಾಗಿ ಆಟೋ ರಿಕ್ಷಾ ಚಾಲಕರು, ಆಟೋ ರಿಕ್ಷಾ ಚಾಲಕರ ಮಕ್ಕಳದು, ಎಲ್ಲ ಮಕ್ಕಳದು ಎಕ್ಸಾಮ್ ನಡೀತಿದಾವ, ಪತ್ರಿಕೆ ಅದಾವ. ಹಿಂಗಾಗಿ ಆಟೋ ಬಂದಿಲ್ಲ, ಬೀದಿ ಬದಿ ವ್ಯಾಪಾರಸ್ಥರು ಬಂದಿಲ್ಲ, ನಮ್ಮ ಚಪ್ಪಲಿ ಅಂಗಡಿ ಬಂದಿಲ್ಲ, ಯಾವುದು ಬಂದಿಲ್ಲ. ನೀನು ಬಂದ್ ಮಾಡಬೇಡ.
ಕೊಡ್ರಿ.
ಏನಣ್ಣ?
ಎಂಜಾಯ್.
ಬಂದಿಲ್ಲ.
ಕರ್ನಾಟಕ ಬಂದಿಲ್ಲ.
ಬಂದಿಲ್ಲ.